ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ರವಿಚಂದ್ರನ್ ಹಾಡಿದ ಹಾಡಲ್ಲಿ ಅವಮಾನ ಹಾಗೂ ಕಠಿಣ ಪರಿಸ್ಥಿತಿಗಳು ಅನುಭವಿಸಿದ ವ್ಯಕ್ತಿಗೆ ಮುಂದೆ ಹೇಗೆ ಬದುಕಬೇಕು ಎಂಬುದನ್ನು ತಿಳಿಸಿದ ಶ್ರೀ ರವಿಚಂದ್ರನ್ ಅವರ ಈ ಹಾಡಿಗೆ ಅಭಿನಂದನೆಗಳು. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನದೊಂದು ಸಣ್ಣ ಪ್ರಯತ್ನ, ಸಪೋರ್ಟ್ ಮಾಡಿ. ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕು ದಾರಿ ನೂರು ನೂರು. ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕು ದಾರಿ ನೂರು ನೂರು. ಬೆಳೆಯೋನೆಂದು ಸೋಲೋದಿಲ್ಲ, ಕಲಿತವನೆಂದು ಬಾಗೋದಿಲ್ಲ, ತುಳಿಯೋನೆಂದು ಉಳಿಯೋದಿಲ್ಲ, ಯಾರನ್ಯಾರು ಬೆಳೆಸೋದಿಲ್ಲ, ಎಲ್ಲ ಗೊತ್ತು ಅನ್ನೋರೆಲ್ಲ ಯಾರು ಇಲ್ಲಿ ಮೊದಲೇನಲ್ಲ. ಭೂಮಿ ಮೇಲೆ ದೇವರು ಮೊದಲ, ದೇವರಿಗಿಂತ ನಾವೇ ಮೊದಲ. ಯಾರು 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 ಯಾರಿಗಾಗಿ ಯಾರು, ಯಾರಿಗಿಲ್ಲ ಯಾರು. ಗುರುವೇ ಇಲ್ಲದೆ ಕಲಿತೋರುಂಟು, ನಂಟೆ ಇಲ್ಲದೆ ಬದುಕೋರುಂಟು. ಯಾರು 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 ಯಾರಿಗಾಗಿ ಇಲ್ಲ ಯಾರು, ಯಾರಿಗಾಗಿ ಇಲ್ಲ ಯಾರು. ಯಾರು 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 ಯಾರಿಗಾಗಿ ಇಲ್ಲ ಯಾರು. ನೂರು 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 ಬದುಕು ದಾರಿ ನೂರು ನೂರು. ಭಾಷೆ ಮೊದಲ, ಪ್ರಾಸ ಮೊದಲ, ದೇಶ ಮೊದಲ, ದ್ವೇಷ ಮೊದಲ, ಜಾತಿ ಮೊದಲ, ನೀತಿ ಮೊದಲ, ಮೌನ ಮೊದಲ, ಮುತ್ತಿನಂಥ ಮಾತು ಮೊದಲ, ಮಾದ ಮೊದಲ, ಭಾವ ಮೊದಲ, ವೇದ ಮೊದಲ, ಗಾದೆ ಮೊದಲ, ವೀಣೆ ಮೊದಲ, ಸರಿಗಮ ಸ್ವರ ಮೊದಲ, ಜನನ ಮಿಡಿತ ಮೊದಲ, ತುಡಿತ ಮೊದಲ, ತಾಯಿ ಹಾಲ ಹನಿ ಮೊದಲ, ಮೋಡ ಸುರಿದ ಮಳೆ ಮೊದಲ, ಹೂವ ಮೊದಲ, ಮದುವೆ ಮೊದಲ, ಜನ ಹಣಿ ಸಿಹಿ ಮೊದಲ, ಹಚ್ಚ ಹಸಿರ ಪೈರೆ ಮೊದಲ, ಸ್ವಚ್ಛ ಗಾಳಿ ಉಸಿರೇ ಮೊದಲ, ಬೀಜನ ವೃಕ್ಷನ ಕೋಲಿನ ಮೊಟ್ಟೆನ ನಾ ನಾ ನೀ ನಾ ನೀ ನಾ ನಾ ನಾ. ಯಾರೋರು ಯಾರು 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 ಯಾರಿಗಾಗಿ ಇಲ್ಲ ಯಾರು. ನೂರು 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 ಬುದ್ಧಿ ಹೇಳೋ ಮಂದಿ ನೂರು. ಅದನಿಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಎನ್ನ ಕಾಣೋ ಕಣ್ಣಿಲಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ. ಯಾರೆಲ್ಲೋ ಗೆಲ್ಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಲಿವು ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುದ್ಧಿ ಗಂಟು. ನೋಡು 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 ನೋಡು, ಬೆನ್ನಾಕದು ಜಗವ ನೋಡು, ಇದುವೇ ನಿತ್ಯದ ಬದುಕಿನ ಹಾಡು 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 ಹಾಡು. ಸೃಷ್ಟಿ ಮೊದಲ ದೃಷ್ಟಿ ಮೊದಲ ಹೆಜ್ಜೆ ಮೊದಲ ಗೆಜ್ಜೆ ಮೊದಲ ಗೀತೆ ಮೊದಲ ಗಾದೆ ಮೊದಲ ತತ್ವ ಮೊದಲ ತತ್ವ ಪದ ಹಾಡು ಮೊದಲ ತಾಳ ಮೊದಲ.